ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತಾಗಿ ಒಂದು ಈ ಬ್ಯಾಸ್ಗಿ ಕಾಲಕ್ಕೆ ದೇಹಕ್ಕೆ ತಂಪು ಕೊಡುವಂತಹ, ಮನಸ್ಸಿಗೆ ಹಿತ ಆಗುವಂತಹ ರೆಸಿಪಿ ಮಾಡಿ ತೋರ್ಸಾತೀನಿ ರೀ. ಅದು ಯಾವುದಪ್ಪ ಅಂತ ಹೇಳಿದ್ರೆ ragi ambli ಅಂತ ಹೇಳ್ಬೋದು ರೀ. ಇದನ್ನು ಮಾಡೋದು ಭಾಳ ಅಂದ್ರೆ ಭಾಳ ಈಸಿ ರೀ. ಇದಕ್ಕೆ ನೋಡ್ರಿ, ಇಲ್ಲಿ ರಾಗಿ ಹಿಟ್ಟು ಒಂದು 3ರಿಂದ 4 ಚಮಚೆ ತೊಗೋಬೇಕ್ರಿ. ಭಾಳ ಏನು ಬೇಕಾಗಂಗಿಲ್ಲ ರೀ ಇದು. ಇಷ್ಟ ತೊಗೊಂಡು ಇದನ್ನು ಈಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಒಂದು ಸ್ವಲ್ಪ ನೀರು ಹಾಕೊಂತ ಹಾಕೊಂತ ಇದನ್ನು ಫುಲ್ ಗಂಟಾಗ್ಲಾರ್ದಂಗೆ ತಿರ್ಗಿಸ್ಬೇಕು ನೋಡ್ರಿ. ರಾಗಿ ಹಿಟ್ಟು ಅಥವಾ ರಾಗಿ ಏನೈತಲ್ರಿ, ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೇದಂತಲೇ ಹೇಳ್ಬೋದು. ದೇಹಕ್ಕೆ ಶಕ್ತಿ ಬರ್ತೈತಿ. ಮತ್ತು ರಾಗಿ ಒಳಗೆ ಭಾಳ ಪೋಷಕಾಂಶಗಳು ಭಾಳ ಹೆಚ್ಚಾಗಿರ್ತಾವೆ. ಮತ್ತು ಪ್ರೋಟೀನ್ಗಳು, A, B, C ಜೀವಸತ್ವಗಳು ಅಂತಾರಲ್ರಿ, ಅವು ಕೂಡ ಭಾಳ ಇರ್ತೈತಿ. ನಮ್ಮ ದೇಹಕ್ಕೂ ಕೂಡ ಸ್ಟ್ರೆಂತ್ ಸಿಗ್ತೈತಿ. ಮತ್ತು ಇದರಿಂದ ಏನಂದ್ರೆ ಡೈಜೆಷನ್ನು ಕೂಡ ಭಾಳ ಚಲೋ ಆಗ್ತೈತಿ. ಮತ್ತು ಹಸುವನ್ನ ಕಡಿಮೆ ಮಾಡ್ತೈತಿ. ಹಾಗಾಗಿ ಡಯಟ್ ಮಾಡೋರ್ಗಂತೂ ಭಾಳ ಅಂದ್ರೆ ಭಾಳ ಚಲೋ ನೋಡ್ರಿ. ಮತ್ತು ಇದು ತಂಪಾಗಿರೋದ್ರಿಂದ ಈಗ ಬ್ಯಾಸ್ಗೆ ಕಾಲಕ್ಕಂತೂ ಭಾಳ ಚಲೋ. ಹಾಗಾಗಿ ರಾಗಿ ಅಂಬ್ಲಿನ ಈ ಬ್ಯಾಸ್ಗಿಗೆ ಭಾಳ ಮಾಡ್ಕೊಂಡು ಕುಡಿಬೇಕು ನೋಡ್ರಿ. ಈಗ ಇದಕ್ಕೆ ನೀರು ಇಟ್ಕೊಂಡೇನ್ರಿ, ಒಂದು 2 ದೊಡ್ಡ ಗ್ಲಾಸಲ್ಲೇ ನೀರು ಇಟ್ಕೊಂಡೇನಿ. ಅದಕ್ಕೆ ಒಂದು ಚಮಚದಷ್ಟು ಉಪ್ಪು ಹಾಕೊಳಕತ್ತೀನಿ. ನೀರನ್ನು ಚಲೋತ್ನಂಗೆ ಕುದಿಸ್ಬೇಕ್ರಿ. ಆಮೇಲೆ ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತ್ತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾನು ಹಾಕೋ ವಿಡಿಯೋಸ್ ನಿಮ್ಗೆ ಮೊದಲೇ ನೋಟಿಫಿಕೇಷನ್ ಬರ್ತೈತಿ. ಈಗ ನೋಡ್ರಿ, ಇಲ್ಲೇ ಗಂಟಿಲ್ಲಾರ್ದಂಗೆ ನಾನು ಆಗಲೇ ನೀರು ಹಾಕೊಂಡು ಚಲೋತ್ನಂಗೆ ಕಲಸಿಟ್ಕೊಂಡಿದ್ವಲ್ರಿ, ಅದನ್ನೀಗ ಇದಕ್ಕೆ ಹಾಕೊಂಡು ತಿರುಗ್ಬೇಕ್ರಿ. ಹೆಂಗಂತ ಹೇಳಿದ್ರೆ ಸ್ವಲ್ಪನೂ ಕೈ ಬಿಡ್ಲಾರ್ದಂಗೆ ತಿರುಗ್ಬೇಕು. ಈಗ ಏನಾರ ನೀವು ಒಂದು ಸ್ವಲ್ಪ ಕುದಿ ಹಿಡಿಬೇಕ್ರಿ ಇದು, ಅಲ್ಲಿ ಮಟನೂ ಕೈ ಬಿಡ್ಲಾರ್ದಂಗೆ ತಿರುಗ್ಬೇಕು. ಮೊದಲೇ ನೀವೇನಂದ್ರೆ ಕೈ ಬಿಟ್ಬಿಟ್ರಿ ಅಂದ್ರೆ ಫುಲ್ ಗಂಟು ಗಂಟು ಆಗ್ಬಿಡ್ತೈತಿ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಒಂದು ಕುದಿ ಕುದಿಯೋ ಮಟ ಇದನ್ನು ಕೈ ಬಿಡ್ಲಾರ್ದಂಗೆ ತಿರುಗಿಸ್ಕೊತ ಇರ್ಬೇಕು. ನನಗೆ ತೋರ್ಸಾತೀನಿ ರೀ, ನೀವು ನಾ ಹೆಂಗೆ ಮಾಡ್ತೀನಿಲ್ಲ ಹಿಂಗೆ ಮಾಡ್ಕೊತ ಹೋಗ್ರಿ. ಮತ್ತು ಇದು ರಾಗಿ ಅಂಬ್ಲಿಗೆ ಸ್ವಲ್ಪ ತಳ್ಳಗನ ಇರ್ಬೇಕು, ಗಟ್ಟಿ ಆಗ್ಬಾರ್ದ್ರಿ, ಇಲ್ಲಾಂದ್ರೆ ಮುದ್ದೆ ಟೈಪ್ ಆಗ್ಬಿಡ್ತೈತಿ. ಹಾಗಾಗಿ ಇದನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಸ್ವಲ್ಪ ತಳ್ಳಗನ ಮಾಡ್ಕೋಬೇಕು. ಮತ್ತು ಇದರಿಂದ ಭಾಳ ಅಂದ್ರೆ ಭಾಳ ಲಾಭ ಅಂತಲೇ ಹೇಳ್ಬೋದು ರೀ. ಈ ಬ್ಯಾಸ್ಗಿಗಂತೂ ದೇಹಕ್ಕೆ ಭಾಳ ತಂಪು ಕೊಡ್ತೈತ್ರಿ. ಹಾಗಾಗಿ ಎಲ್ಲರೂ ಮಾಡ್ಕೊಂಡು ಕುಡೀರಿ. ಈಗಂತೂ ಬಿಸಿಲು ಭಾಳ ಐತಿ, ಈಗಂತೂ ಭಾಳ ಅಂದ್ರೆ ಭಾಳ ಚಲೋ ನೋಡ್ರಿ. ನೋಡ್ರಿ, ಇಲ್ಲೇ ಕುದಿ ಹಿಡ್ದೈತಿ, ಇಷ್ಟಾದ್ರೆ ಸಾಕು. ಇದನ್ನು ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಈಗ ಗ್ಯಾಸ್ ಈಗ ಫುಲ್ ಒಂದು ಕುದಿ ಕುದ್ಮೇಲೆ ಗ್ಯಾಸ್ ಫ್ಲೇಮ್ ಐತಲ್ರಿ, ಆಫ್ ಮಾಡಿ ಫುಲ್ ಅಂದ್ರೆ ಫುಲ್ ತಣ್ಣಗಾಗ್ಬೇಕ್ರಿ. ಇದು ಸ್ವಲ್ಪನೂ ಬೆಚ್ಚಗೂ ಇರಬಾರ್ದು. ಹಾಗಾಗಿ ನಾವು ಮಧ್ಯಾಹ್ನ ಮಾಡ್ತೀವಂತ ಹೇಳಿದ್ರೆ ನೀವು ಒಂದು 2 ತಾಸು ಮೊದಲೇ ಇದನ್ನು ಮಾಡಿ ಇಟ್ಕೋಬೇಕಾಗ್ತೈತಿ. ಈಗ ನೋಡ್ರಿ, ಚಲೋತ್ನಂಗೆ ಕುದ್ದೈತಿದು. ಈಗ ಇದನ್ನು ಫುಲ್ ತಣ್ಣಗೆ ಮಾಡ್ಕೋಬೇಕು ನೋಡ್ರಿ. ಒಂದು 2 ತಾಸು ಆಗೈತಿ, ಫುಲ್ ತಣ್ಣಗಾಗೈತಿ ನೋಡ್ರಿ. ಆದಷ್ಟು ಮತ್ತು ಸ್ವಲ್ಪ ಗಟ್ಟಾಗೈತಿ, ಇದನ್ನಾದರೂ ಕೈಲೇ ಇದನ್ನ ಕಲಸಿಟ್ಕೋಬೇಕು. ಈಗ ಇದಕ್ಕೆ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಮೊಸರಿಗೆ ಒಂದು ಸ್ವಲ್ಪ ನೀರು ಹಾಕೊಂಡೇನ್ರಿ. ಇದನ್ನ ಮಜ್ಜಿಗೆ ಟೈಪ್ ಮಾಡ್ಕೋಬೇಕು. ಮಜ್ಜಿಗೆ ಅಂದರೂ ಭಾಳ ತಳ್ಳಗೇನು ಮಾಡ್ಕೊಳೋದು ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಉಪ್ಪು ಹಾಕೋರಿ. ಉಪ್ಪು ನೋಡಿ ಹಾಕೋರಿ, ನೀವು ಆಗಲೇನು ragi ambli ಮಾಡುವಾಗ ಉಪ್ಪು ಹಾಕ್ಕೊಂಡಿದ್ವಿ, ಹಾಗಾಗಿ ಈಗ ಸ್ವಲ್ಪ ನೋಡಿ ಹಾಕೋರಿ. ಇದನ್ನೀಗ ಚಲೋತ್ನಂಗೆ ಕಡಿಬೇಕು ಮೊಸರು. ಇದು ನೋಡ್ರಿ, ನೀವು ಮಿಕ್ಸಿಗೂ ಮಾಡ್ಕೋಬೋದ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಚಲೋ ಮಸ್ತ್ ಟೇಸ್ಟ್ ಮಾತ್ರ ಭಾಳ ಚಲೋ ಆಗ್ತೈತಿ. ಈಗ ನಾವು ಎಷ್ಟು ಬೇಕಷ್ಟ ragi ambli ತೊಗೊಂಡು ಈಗ ಇದಕ್ಕೆ ಏನಂದ್ರೆ ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ವಲ್ರಿ, ಅದನ್ನು ಹಾಕೋಬೇಕ್ರಿ. ನೋಡ್ರಿ ಎಷ್ಟು ಮಸ್ತ್ ನೋಡಿದ್ರೆ ಬಾಯಾಗ ನೀರು ಬರಾಕತ್ತಾವು. ಈಗ ಒಂದು ಚಮಚೆ ತೊಗೊಂಡು ಚಲೋತ್ನಂಗೆ ಕೈಯಾಡಿಸ್ಬೇಕ್ರಿ. ಇದು ಏನಂದ್ರೆ ಮಜ್ಜಿಗೆ ಮತ್ತು ragi malt ಚಲೋತ್ನಂಗೆ ಮಿಕ್ಸ್ ಆಗ್ಬೇಕಿದು. ಈಗ ನೋಡ್ರಿ, ನೋಡಿದ್ರೇನ ಎಷ್ಟು ಖುಷಿ ಆತೈತಿ, ಯಾವಾಗ ತಿಂತೇವಪ್ಪ ಅನ್ನಿಸ್ಬಿಟ್ಟಿರ್ತೈತಿ, ಅಷ್ಟು ಮಸ್ತಾಗಿರ್ತೈತಿ ರೀ. ಫ್ರೆಂಡ್ಸ್, ಇನ್ನೊಂದು ಸಲ ಹೇಳಾತೀನಿ ರೀ, ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾನು ಹಾಕೋ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ. ಭಾಳ ಈಸಿ ಈಸಿ ರೆಸಿಪಿನ ಈಸಿ ಇಂಗ್ರೀಡಿಯೆಂಟ್ ತೊಗೊಂಡು ಮಾಡ್ತೀನಿ ನಾನು, ನಿಮ್ಗೆ ಭಾಳ ಏನಂದ್ರೆ ಯೂಸ್ ಆಗ್ತೈತೆ ಅನ್ಕೊತೀನಿ. ಈಗ ನೋಡ್ರಿ, ಎಲ್ಲ ಮಿಕ್ಸ್ ಮಾಡಿದಾದ್ಮೇಲೆ ಒಂದು ಬೌಲಿಗೆ ಹಾಕೊಳಕತ್ತೀನಿ. ಆಹಾ ನೋಡ್ರಿ ಎಷ್ಟು ಮಸ್ತ್ ಆಗ್ತೈತಿ. ಇದನ್ನ ಇನ್ನೂ ಜಾಸ್ತಿ ಟೇಸ್ಟ್ ಆಗ್ಬೇಕಂತ ಹೇಳಿದರೆ ಇದಕ್ಕೆ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಮ್ಯಾಲೆ ಹಾಕ್ಕೊಂಡು ತಿಂದ್ರೆ ಹೇಳ್ತೀನಲ್ಲ, ಆಹಾ ಅದ್ಭುತವಾಗಿರ್ತೈತ್ರಿ. ಮತ್ತು ಒಟ್ಟ ಮಿಸ್ ಮಾಡಬೇಡ್ರಿ, ನೀವು ಮಾಡ್ಕೊರಿ, ಹೆಂಗಾಗೈತಿ ಅಂತ ಹೇಳಿ ನಂಗೆ ಕಮೆಂಟ್ನಾಗ ಬರು ತಿಳಿಸೋದನ್ನು ಒಟ್ಟ ಮರಿಬೇಡ್ರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮತ್ತೆ ನಿಮಗೆಲ್ಲ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ, ನಮಸ್ಕಾರ.